ಆತ್ಮಹತ್ಯೆ ಮಾಡ್ಕೊಂಡ್ರು ಅದ್ರಲ್ಲಿ ಇಬ್ರು ಡೈರೆಕ್ಟರ್ ಆತ್ಮಹತ್ಯೆ ಮಾಡ್ಕೊಳ್ಳೋದಿಕ್ಕೆ ಆರ್ಥಿಕ ಸಮಸ್ಯೆ ಕಾರಣ ಅಂತ ಎಲೆಕ್ಷನ್ ಫಿಮ್ಚರ್ ಎಲೆಕ್ಷನ್ ಟೈಮ್ ನಾನು ಇದೇ ವಿಷಯ ಪ್ರಸ್ತಾಪ ಮಾಡಿದ್ದೆ ಅದಾದ್ಮೇಲೆ ನಾವು ಅವರ ಕುಟುಂಬಗಳನ್ನ ಸಂಪರ್ಕ ಮಾಡ್ತೀವಿ ಅವ್ರಿಗೆ ಏನಾದ್ರು ಆರ್ಥಿಕ ನೆರವು ಕೊಡ್ಬೇಕಂತ ಗೊತ್ತಿದೆ ಅಂತ ಹೇಳಿ ಒಂದು ಇವತ್ತು ಬೆಳಗಿನ ಜಾವ ಅಥವಾ ನಿನ್ನೆ ನೈಟ್ ಒಬ್ರು ಆಕ್ಟರ್ ಆಸ್ಪತ್ರೆ ತೀರ್ಕೊಂಡಿದ್ದಾರೆ ಒಬ್ರು ಡೈರೆಕ್ಟರ್ ಶಂಕರ್ ನಾಗ್ ಅಂತ ಮೊದಲೇ ತೀರ್ಕೊಂಡಿದ್ದಾರೆ ವಾಣಿಜ್ಯ ಮಂಡಳಿಯ ಸದಸ್ಯರು ಯಾರೇ ತೀರ್ಕೊಂಡ್ರು ಕೂಡ ಅವರ ಮನೆಗೆ ತಕ್ಷಣದಲ್ಲಿ ತೀರ್ಕೊಂಡು ಗೊತ್ತಾದ ತಕ್ಷಣ ಐವತ್ತು ಸಾವಿರ ಕಳ್ಸಿಕೊಡ್ತೀವಿ ಜೊತೆನಲ್ಲಿ ನಾಲ್ಕು ಲಕ್ಷ ರೂಪಾಯಿ ಎರಡ್ ಲಕ್ಷ ಬಟ್ ನಮ್ಮ ಸದಸ್ಯರಿಗೆ ಮಾತ್ರ ಎಲ್ಲರಿಗೂ ಅಲ್ಲ ಅದ ಸದಸ್ಯರಾಗಿದ್ರೆ ತೀರ್ಕೊಂಡವ್ರ ಸದಸ್ಯರಾಗಿದ್ರೆ ಅವ್ರಿಗೂ ಕೂಡ ಹೋಗ್ತಾರೆ

ಕೆಟ್ಟ ಕೆಟ್ಟದಾಗಿ ಹಿರಿಯ ನಟರುಗಳ ಬಗ್ಗೆ ಈ ಹಿಂದೆ ಈ ಹಿಂದೆ ಅಣ್ಣಾರು ನಟನೆಯ ಚಿತ್ರಗಳಿಗೂ ಕೂಡ ತುಣುಕುಗಳನ್ನ ಕೆಟ್ಟ ಪದ ಬಳಸ್ಕೊಂಡು ಮಾಡಿದ್ರಲ್ಲ ಅದನ್ನು ಸೇರಿಸಿ ಕೊಡ್ತಾ ಇದೀವಿ ಕೊಟ್ಟಿದೀವಿ ಇನ್ನೊಂದ್ ಸರಿ ಸೈಬರ್ಗೆ ಮತ್ತೆ ಪೊಲೀಸ್ ಕಮಿಷನರ್ ಗೆ ಕೊಡ್ತಾ ಇದೀವಿ ಅಂದ್ರೆ ನಾವು ನೀವು ಮಾಡಬಾರ್ದು ಅಂತನಾ ಅಲ್ಲ ನಾವು ಮಾಡಬಾರ್ದಾಡ್ಬಾರ್ದ ಇಲ್ಲ ಸರ್ ಸೈಲೆಂಟ್ ಆಗಿಲ್ಲ ಕೊಟ್ಟಿದ್ವಿ 봐라 봐 <목소리>